ಯಾಕೆ ಈ ನಡುವೆ ಜಾಸ್ತಿ ಸುಸ್ತಾಗ್ತೈತಲ್ಲ, ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಹಾಂ, ಮಾವನ ಕೇಳಿ ಆ ಪಂಡಿತರ ಹತ್ರ ಏನೋ ಔಷಧಿನ ಇಸ್ಕೊಬೇಕು. ತಲೆ ಸುತ್ತೋದು ಎಲ್ಲ ಆಗ್ತೈತೆ. ತೋಟದ ಕೆಲಸ ಒಬ್ಬಳೇ ಮಾಡೋದಕ್ಕೇನೋ ಏನೋ. ಒಂದು 5 ನಿಮಿಷ ಮಲ್ಕೊಳ್ಳೋಣ ತಡಿ, ಇವರೆಲ್ಲ ಎತ್ತ ಹೋಗಿದ್ದಂಗವ್ರೆ. ಅಯ್ಯೋ ಪಾಪ ಸಾವಿತ್ರಿ ಅತ್ತಿಗೆ ಮಕ್ಕಂತಾಳೆ, ಮಕ್ಕಳಿಬ್ರು ಪಾಪ.
ಲೇ ಸರಸ್ವತಿ, ಸರಸ್ವತಿ, ಲೇ.
ಏನು ಏನು ಹೇಳು, ನಿಧಾನಾಗ ಮಾತಾಡು.
ಏ, ಆ ಗೌಂಡೋರ್ ತೊಳೆದಾಗ ಶೇಪ್ ಇಲ್ಲ ಜಾಸ್ತಿ ಬಿಟ್ಟವೆ, ಬಾ ಹೋಗೋಣ ಕಿತ್ಕೊಂಬರೋಣ.
ಹ್ಞೂ ಹೋಗೋಣ ಬಿಡು ಸಾಯಂಕಾಲ, ಇವಾಗ ಬೇಡ.
ಏ ಬಾರಲೇ ಹೋಗೋಣ, ಹೋಗಿ ಕಿತ್ಕೊಂಬರೋಣ ಬಾ.
ನಿಧಾನಾಗ ಮಾತಾಡು, ನಿಧಾನವಾಗಿ. ನೋಡಲಿ ಸಾವಿತ್ರಿ ಅತ್ತಿಗೆ ಮಕ್ಕಂದಳೆ.
ಎಲ್ಲ ಸಾವಿತ್ರಿ?
ಆಗ ಅಲ್ಲಿ ಮಕ್ಕಂದಳೆ, ಮಕ್ಕಳಿ ಕಲ್ಲಿದ್ರು ಪಾಪ. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ತಿತ್ತಾ ಇತ್ತಾಳೆ. ಮನೆಗೂ ತತ್ತ ಮಾಡಕ್ಕೋ ತೋಟಕ್ಕೂ ತತ್ತ ಮಾಡಕ್ಕೋ ನೀನು ಹೊರಕಂದಿತ್ಯ, ಏನು ತತ್ತ ಮಾಡಲ್ಲ. ದೊಡ್ಡೋಣ ಅದೇನೋ ತಿನ್ನೊಂದ್ ದಿನ ಒಯ್ಬಿತವಣಂತೆ, ಅದಕ್ಕೆ ಎಲ್ಲಾಡು ನ್ಯಾಯ ಪಂಚಾಯತಿ ಮಾತಾವ್ರೆ. ಅವನು ಹಳೆ ಇದೋಗ್ತವನೆ. ಮಕ್ಕಳಿ ಕಲ್ಲಿದ್ರು.
ಹೌದಾ, ಮಲ್ಕೊಳ್ಳಿ ಬಿಡು ಪಾಪ ಸಾವಿತ್ರಿ.
ಲೇ ಸರಸ್ವತಿ, ಸರಸ್ವತಿ, ಲೇ ನೋಡ್ದೆ ಇವಳು ಆವಾಗ ಒಳಕ್ ಬರ್ತಾ ಇದ್ಲ, ನೋಡಿದ್ದೀನಿ. ಏನೋ ಮಾತಾಡ್ತಾಳೇನೋ? ಏಯ್, ಆವಾಗಿಂದ ಸರಸ್ವತಿ ಸರಸ್ವತಿ ಅಂತ ಕೂಗ್ತಾ ಇದ್ದೀನಿ, ಉಸಿರಿಲ್ದಿರ ಹಂಗೆ ನಿಂತ್ಕೊಂಡಿದ್ಯಾ? ಹಾ ಹಾವು ಅನ್ನೋದು ಬೇಡ. ಶು, ನಿಧಾನ ಮಾತಾಡೋ, ನಿಧಾನ ಮಾತಾಡೋ. ಯಾಕೆ?
ಮಾವು ಸಾವಿತ್ರಿ ಮಲ್ಕೊಂಡವಳು, ನಿಧಾನಕ್ಕೆ ಮಾತಾಡೋ. ಅದೇನು ಹಂಗೆ ಬಡ್ಕಂತ ಇದೆಯಾ ಅಷ್ಟೊರ್ಗ?
ಅದೇ ಅಂತ ಅವಳು ಮಾಡ್ಕೊಂಡಿರೋದು. ಹಾ, ಏ ಮಾಡಕ್ಕಿನ್ ಕೆಲ್ಸಿಲ್ಲ ಅಂತ ಅವಳ್ಗ. ತೋಟದ ತಿಂದ್ರೆ ಬಂದವಳು ಅಡುಗೆ ಮಾಡಬೇಡ. ನಿಮ್ಮ ಯಜಮಾನ್ ಬಂದವನ, ನಿಮ್ಮ ಅತ್ತೆ ಬಂದವಳೆ, ಅವ್ರು ಊರ್ಕ್ ಹೋಗ್ಬೇಕಂತೆ, ಅಡುಗೆ ಮಾಡೋದು ಬೇಡ. ನೀನ ತಾನೇ ದಿನ ಅಡ್ಗೆ ಮಾಡೋದ, ಮಾರೋಗೋ. ಸಾವಿತ್ರಿ ಅದಕ್ಕೆ ಯಾಕೆ ಮಾರಕ್ಕೋ? ಬೆಳಗ್ಗೆ ಪಾತ್ರೆ ಉಚ್ಚಿ ಕಸ ಗುತ್ತಿ ಎಲ್ಲ ಓತಾಳಲ್ಲ. ಹಾ, ನಿಂತ ನೋದನ ಬತ್ತಳಿ ಎತ್ಕೊಂಡು ಹೋತಾಳಲ್ಲ, ತೊಡತೆ ಒಣ ಬಿತ್ತು, ತೊಡತೆ ಒದ್ಬಿತ್ತು, ಅವಳ ತೊಡತೆ ಎಲ್ಲ ಮುಚ್ಕೊಂಡು ಎಕೊಂಬತ್ತಾಳಲ್ಲ. ನಿಂಕ ಒಂದು ಅಡ್ಗೆ ಮಾಡೋದು ಅಂತ ಹೇಳ್ತಕ್ಕ ನಬೋ ಅಂತ ಬಾಯ್ಬೇಕಂತ ಇರ್ತೀಯ ನೀನು. ಯಾವಳ ಸಾವಿತ್ರಿ? ಲೇ ಲೇ ದಮ, ಬಾಯಿ ಮುತ್ತಂದಿದ್ದೆ ತಡೆ, ಇಲ್ಲ ಅಂದ್ರೆ ನೋಡ್ಕೊ. ಸಾವಿತ್ರಿ ಅತ್ತಿಗೆ ಮುಖಂದವಳೆ, ಮುಖಂದಿಲ್ಲೇ ಇಲ್ಲ ಅಂದ್ರೆ ನೋಡು ನಿಂಕ ಗಾತಾಡ ಬಿಟ್ಬಿಟ್ಟಿದ್ ನಾನು.
ಹ್ಞೂ, ನಾನು ಅಷ್ಟೇ. ಯಾಕ ಅವಳನ್ನ ಬಿಡ್ಸೋದು? ಅವಳು ಎಷ್ಟೊಂದು ಕೆಲಸ ಮಾಡ್ತಾಳೆ ಪಾಪ, ತೋಟದಾಗ ಒಬ್ಳೇ ಒಬ್ಳು ಕೆಲಸ ಮಾಡ್ತಾಳೆ. ನಾನು ಹೋಗಲ್ಲ, ದೊಡ್ಡವನ್ ಬೇರೆ ಜಯಮ್ಮನ ಮಗಳು ಸುನಂದಿನೇನೋ ಒಯ್ದ್ಬಿಟ್ಟು ಅವನಂತೆ. ಅದಕ್ಕೆ ನೀವು ನ್ಯಾಯ ಪಂಚಾಯತಿ ಮಾಡಕ್ಕೆ ಓಡಾಡ್ತಾ ಇದ್ದೀರ. ಒಬ್ಳೇ ಮಾಡಬೇಕು ತೋಟದಾಗ ಕೆಲಸ ಎಲ್ಲ. ನೀನು ಮಲ್ಕೊಳ್ಳಿ ಬಿಡು, ನೀನು ಹೋಗು.
ಲೇ ಯಾವಳ ಸಾವಿತ್ರಿ, ಎದ್ದೇಳ ಮೇಲಕ, ಮನೆಗೆ ನೆಂಟರು ಬಂದವ್ರೆ. ಏನೋ ಒಂದು ಅಡುಗೆ ಮಾಡೋದು ಬಿಟ್ಬಿಟ್ಟು ಬಂದು ಮಲ್ಕೊಂಡಿದ್ಯಾ ಇಲ್ಲೇ. ಮನೆಗಿನ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಎದ್ದೇಳೆ. ಅಂಬುಜೆ, ನಿಂತೆಲ್ಲ ಏತಾಡೋದು ನಾನು ಎಬ್ಬತ್ಬೇಡ ಅಂತ ತಿರ್ಗಾ ಹೋಗಿ ಒಯ್ಯ ಎಬ್ಬುತ್ತಾ ಇದ್ಯಾ? ನಾನು ಅತ್ತೆ ಇಲ್ಲ ಒಯ್ಯಾಗ್ಬಿಡ್ತೀನಿ ನೀನು ಚೆನ್ನಾಗೇ.
ಹ್ಞೂ, ನಾನು ಅಷ್ಟೇ, ನಿನ್ನ ಒಯ್ದಾಕ್ಬಿಡ್ತೀನಿ ಸಾವಿತ್ರಿ, ನೀನು ಎಬ್ಬಿಸ ನೀನು.
ಹೌದೇನಾ? ಹಂಗೆ ನಾನು ಅಡುಗೆನೇ ಮಾಡಲ್ಲ, ಆರಾಮಾಗಿ ಕೂತ್ಕೊಂಡಿರ್ತೀನಿ ಹೇಳು. ನಂಗೇನಾಗ್ಬೇಕು?
ಮಾಡಬೇಡ ಬಿಡು ನೀನು ಅಡುಗೆ. ನಾನು ಹೋಗಿ ಗೌಡ್ತಿ ಮನೆಗೆ ತಿನ್ಬಿಟ್ಟು ಬರ್ತೀನಿ.
ನಾನು ಅಷ್ಟೇ, ಹೋಗಿ ಗೌಡ್ತಿ ಚೋರ್ ಮನೆಗ ತಿನ್ನಿತು ಸಾವಿತ್ರಿ ಅತ್ತಿಗೆ ಊಟ ಹಾಕೊಂಬರ್ತೀನಿ. ನೀನೇನು ಅಡುಗೆ ಮಾಡ್ಬೇಡ ಬ್ರು, ಆರಾಮಾಗಿ ಕೂತಂದಿಡು. ಲೈ ಎದ್ದೇಳ ಮೇಲಕ್ಕೆ. ಯಾವಳು ಸಾವಿತ್ರಿ, ಎದ್ದೇಳೆ.
ಮಾವ್ ನಿಂಗೆ ಸರದನ ಯಾಕ ಅವಳನ್ನ ಎಬ್ಬಿಸಾರದ ಕಂದಬೇಕಲ್ಲ?
ಲೇ ಸಾವಿತ್ರಿ, ಸಾವಿತ್ರಿ, ಮತ್ತೆ ಎದ್ದೇಳ ಮೇಲಕ್ಕ. ಎಬುಸುತ್ತಪ್ಪ ಎಬುಸುತ್ತ, ನಾಶಸಿ ಇವಳು, ನಾಶಸಿ ಅಂಬುಜಿ ನಾಶಸಿ ಪಾಪ ಸಾವಿತ್ರಿ ಅತ್ಗೆ. ಅಲ್ಲೇ ಎಲ್ಲಿನ ಕೆಲಸ ಅಲ್ಲೇ ಅದ, ಇನ್ನ ಮನೆಗೆ ಕಸರು ಗುಡ್ಸಿಲ್ಲ, ದೀಪ ಅನ್ಸೋ ಟೈಮ್ ಆಯ್ತು. ಪಾತ್ರೆಗಳೊಂದು ಅಷ್ಟಾಗಿ ಬಿದ್ದವೆ, ಅವನ್ನೆಲ್ಲ ತೊಳೆದ್ಬಿಟ್ಟು ಕಸರು ಗುಡ್ಸೋದ್ ಬಿಟ್ಬಿಟ್ಟು ಏನೋ ಇಲ್ಲಿ ಬಂದು ಮಲ್ಕೊಂಡಿದ್ಯಾ? ಹಾ, ನೀನ್ ಮಾಡಕ್ಕೇನು ಕೆಲಸ ಇಲ್ಲ, ದೀಪ ಅನ್ಸೋ ಟೈಮಾಗ ಮಲ್ಕೊಂಡಿದ್ಯಾ ನೀನು? ಇಲ್ಲ ಅತ್ತೆ, ಮಾಡ್ತೀನಿ. ಯಾಕೋ ಅಷ್ಟು ಸುಸ್ತಾಯ್ತು, ಅದಕ್ಕೆ ಮಲ್ಕೊಂಡೆ ಅತ್ತೆ ಅಷ್ಟೇ. ಎದ್ದೇಳ ಮೇಲಕ್ಕ, ಅವೆಲ್ಲ ಮಾಡ್ಬಿಟ್ಟು ಆ ಸರೋಜಿ ಅವ್ರ ಅಮ್ಮನೂ ಅವ್ರ ಅಣ್ಣ ಬಂದವ್ರೆ, ಏನೋ ಒಂಚೂರು ಅಡಿಗೆ ಮಾಡು. ಬೆಲ್ಲ ಅದ್ ನೋಡಲ್ಲಿ ಒಂದು 4 ಉಂಡೆ ಇಕ್ಕಿದ್ದೀನಲ್ಲಿ ಈಚೆ ಹಾಕ್ಬಿಟ್ಟು ಆ ರವೆಗೆ ಹಾಕಿರೋಷ್ಟು ಪಾಯಸ ಮಾಡೋಗು. ಹ್ಞೂ ಸರಿ ಅತ್ತೆ, ಆಯ್ತು. ಎಬ್ಬಿಸ್ಬಿಟ್ಟಣೆ ಎಬ್ಬಿಸ್ಬಿಟ್ಟಾ? ನಿಂಗೆ ಇವಾಗ ಒತ್ತ ತಣ್ಣಗದ ಮಗನಿಲ್ಲ ಬಿಡ. ಯಾಕ ಇವಾಗ ನಿಂಕ ಬಾಧೆ? ಒತ್ತಗೆ ನನ್ನ ಬಾಧೆ ನನಕ?
ಹ್ಞೂ ಒತ್ತಗಣ ಬಾಧನಿಕ ಬಾಧೆನಾ ಎಲ್ಲ ಮಲ್ಕೊಂಡು ಬಿಡು ಪಾಪ ಸಾವಿತ್ರಿ.
ಇವಾಗ ನಿಮ್ಮಿಬ್ರಿಗೂ ಬೀಳ್ತಾವೆ ಏಟ್ಗಳ ನನ್ನ ಕೈಗ. ಏಯ್ ಎದ್ದೇಳ ಮೇಲ್ಕ, ಹೋಗು ಕೆಲಸ ಹುಡುಗು. ಏಯ್ ಆ ಎಮ್ಮಿಗೆ ಆಶೆ ಕಟ್ಟಕ್ಕವ್ರೆ, ಹೋಗ ಅಲ್ಲೇ ಗೊತ್ತು ಕಟ್ಟಕ್ ಹೋಗ್ರ, ಹೋಗ್ರಿ ಇಬ್ರುನ. ನಿಂತ್ಕೊಂಡ್ಬಿಡ್ತಾರೆ ವಾದ ಮಾಡ್ಕೊಂಡು, ಮಾಡಕ್ ಕೆಲ್ಸಕ್ಲಿರಲ್ಲ ಇಬ್ರಿಗೂ.
ಮೋ ನೋಡು, ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಬೀಳ್ತಾವ ನಿಂಗೆ ಏಟು ಕ್ಲಾಸ್ ಏನಾ?
ಇಬ್ರು ಇಲ್ಲಿಂದ ಓದ್ತೀರ ಉಣ್ಸಿ ಬರ್ಲಿ ಎತ್ಕೊಂಬರ್ಲಾ?
ಏನ್ ಹಿಡಿಯಲೇ, ಅಲ್ಲೆಲ್ಲ ಗೊತ್ತಿರ್ಲಿದ್ರೆ ಗೊತ್ತಿ ಕಟ್ಟಕನ ಎಮ್ಮೆನಾ?
ಬರತ್ತಿಕ ನಾವು ಓನ, ಅದಕ್ಕೂ ನಾನು ತಾಯ್ತಿಲೆ ಎಮ್ಮೆ ಕತ್ತು ತಾಯ್ತಿಲೆ ಎಮ್ಮೆ ಕತ್ತು ಅಂಬತ್ತಳೆ. ಬಾ ಓನ್ ನಾವಿಬ್ರು.
ಏಯ್ ಇಲ್ಲ ಇರೋ, ಎತ್ತು ಹೋಗಬೇಡ ನೀನು, ಎತ್ತನ ಹೋದ್ರೆ ಅಷ್ಟೇನಾ. ನಮ್ಮ ಅಂಬುಜಿ ಲಾಭ ಲಾಭ ಅಂತ ಬಾಯ್ ಬರ್ಕೊಂಬಿತ್ತಾಳೆ. ಏಯ್ ನಡಿಯ ಹೋಗೋಣ, ಶೇಪ್ ಕೈಲಿ ಕಿತ್ಕೊಂಬರೋಣ.
ನಡಿ ಬಾ ಓನ್ ನಾವು. ವಾ ಏನ್ ಚಿಕ್ಕವನು ಸರಸ್ವತಿ ಇಲ್ಲಿ ಎಮ್ಮೆ ಕಟ್ಟಕ್ ಬಿಟ್ಟೋತಾರೆ. ಯಾಕ ಇವತ್ತು ದೇವಸ್ಥಾನ ಮುಂದೆ ಎಮ್ಮೆ ಕಟ್ಟಕೋರೆ? ದೊಡ್ಡ ಎಮ್ಮೆನೆ ಏನು ಮಾರಿದ್ರೆ ಒಂದು 3-4 ಸಾವಿರ ಬರ್ತದೆ. ಯಾರನ್ನ ಅವ್ರ ಅಕ್ಕಪಕ್ಕ ತಡಿ ನೋಡೋಣ. ಯಾರು ಇಲ್ಲ. ಮೆತ್ತಗೆ ಹಿಂಗೆ ತೋಟಕ್ಕೆ ಹಿಂಗೆ ಹೊಡ್ಕೊಂಡು ಹೊರಟೋಗ್ಬಿಡ್ತೀನಿ ತಡಿ. ಓ ಇವ್ರಿಬ್ರು ಎತ್ತ ಓದ್ತಾವ್ರೆ. ಬಾ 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 ಈ ಕಡೆ ಬಾ ಬಾ ಬಾ, ಇವತ್ತೊಳ್ಳೆ ಮಜಾ, ಬಾ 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 ಬಾ, ನಡಿ ಅಜ ಅಜ ನಡಿ ನಡಿ ನಡಿ. ಬಿರಿ ಬಿರಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದ್ರೆ ಯಾರನ್ನ ಬಂದ್ರೆ ಕಷ್ಟ. ಹಜ್ ಹಜ್ ನಡಿ ನಡಿ. ಹೆಂಗೋ ಈ ಕಾನಾಗ ನುಗ್ಗಿ ಹೊರಟ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಹಿಡ್ಕೊಂಬಿಡ್ತಾರೆ ಯಾರನ್ನ. ಇವತ್ತೊಳ್ಳೆ ಮಜಾ ನಂಗೆ. ಹೆಂಗೋ ಯಾವುದೋ ಎಮ್ಮೆನೋ ಏನೋ ಸಿಕ್ತು. ದಿನ ಹಿಂಗೆ ಒಂದು ಕುರಿನೋ ಎಮ್ಮೆನೋ ಏನೋ ಸಿಕ್ಬಿಟ್ರೆ ಹೆಂಗೋ ಆರಾಮಾಗಿ ಜೀವನ ಮಾಡ್ಕೊಂತೀನಿ.
ಲೇ ಸರಸ್ವತಿ, ಅಂಬುಜಿ ಎಮ್ಮೆ ಹಿಡ್ಕೊಂಡು ಹೊಲ್ಟೋಗ್ಬಿಟ್ಟವಳೆ.
ಇಕ್ಕನ್ ಒತ್ತ ಬಿತ್ತಾಳೆ ಮನಕ, ಒಡೆ ಒತ್ತಾಳ್ ಬಿಡ, ನಿಂತದ ಇಲ್ಲಿ ತಿನ್ನೋಣ ತೇಪತಾಯಿ.
ಏ ನಾನಲ್ಲ ನಿಂಗೆ ತೋರಿಸಿದ್ದು ಚೇಪಕಾಯಿ ಮರನ. ನೀನು ಒಂದು ತಿನ್ನು, ನಂಗೆ ಕೊಡು ಇನ್ನೊಂದು. ನಂಗೆ ಮೂರು, ನಾನು ತೋರಿಸಿದ್ನಲ್ಲ ಅದಕ್ಕೆ ನಂಗೆ ಮೂರು, ನಿಂಗೆ ಒಂದು.
ಹ್ಞೂ ಯಾಕ ಬನ್ನಿರು? ಓ ನಾನೆಲ್ಲ ಮಡಕೆ ತೇಪತಾಯ್ತಿತ್ತ ನೀರೋದು. ಹಾ ನೀನ್ ಮಡಕೆ ಕಣ್ಣೆ ನಂಗೆ ಬಿಡಲ್ಲ ಮಡಕೆ ಕಕ್ಕಣ್ಣೆ ಅಂತ. ಹ್ಞೂ ಯಾಕ ಬನ್ನಿರು ನೀನು? ನಂಗೆ ಇನ್ನೂ ಒಂತರು ನನ್ ಮಡಕೆ ಕಿದ್ಕ ನಂಗ ಮೂಡು, ಈಗ ಒಂದು.
ಏ ನಂಗೆ ಕೋಪ ಬರ್ಸ್ಬೇಡ ನೀನು, ಕೊಡೆ ಒಂದು ನಂಗೆ. ನಾನು ತಾನೇ ಅಲ್ಲಿ ಚೇಪಕಾಯಿಗ್ಲವೆ ಅಂತ ಹೇಳಿದಕ್ಕ ನೀನು ಮರ್ಕೆಕ್ಕಿದ್ದು. ನಾನು ಹೇಳಿಲ್ಲ ಅಂತಂದಿದ್ರೆ ನೀನು ಏನಕ್ಕೆ ಮರ್ಕೆಕ್ತೈತೆ?
ಹ್ಞೂ ಮಡಕೆ ಹೋಗ್ನಾರು ತಿಮಿಗ್ಲೆಲ್ಲ ಎಂತ ನನ್ನ ಕೈ ನಾನಾರು ಎಂತ ತೆಯ್ಯೆ. ಹಾ ಎತ್ತಂತ ಅಷ್ಟೇ ದೊತ್ತಣ ಮಡಕೆ ಕೌದ ಕೊರಕೊರು ಒಂದ್ ಕೊರು ನಂಗೆ ಮೂಡು ನಿಂಗೆ ಬಂದ.
ಹ್ಞೂ ನಾನು ಕೊಡಲ್ಲ, ನಂಗೆ ಬೇಕು.
ನೀನೇ ಕೊಡು, ಒಂದು ಕೊಟ್ಬಿಡು ನಂಕ. ಕೊಡ ಕೊಡು, ನಂಗೆ ಮೂರು ನಿಂಗೆ ಒಂದು ಅಷ್ಟೇ.
ನೋಡ್ಕ, ನನ್ ಪಾಪ ಬತ್ಬೇಡ ನೋಡು ಚಿಕ್ಕನ, ನಾನು ಒಯ್ದಾಬಿಡ್ತೀನಿ. ನನ್ನ ಬುದ್ಧಿ ತಲೆದಲ್ಲ ನಿಂಕ. ನಾನು ಕೊರಲ್ಲ ಅಂದ್ರೆ ಕೊರಲ್ಲ ಅಷ್ಟೇ, ನಂಗೆ ಬೇಕು ಎಲ್ಲಾನು.
ಹ್ಞೂ ಹೋಗ್ಲಿ ಬಿಡು, ತಿನ್ನು ಹೋಗ್ಲಿ. ನಿಂಗೆ ಕೇಳ್ಡು ನಂಗೆ ಕೇಳ್ಡು.
ಅಂದು ಬಾ ದಾಡಿಕ ತಿನ್ನು. ಅಂಬುಜಿನವ್ರು ಎಮ್ಮೆ ಇಟ್ಕೊಂಡು ಹೋಗ್ಬಿಟ್ಟಾಳೆ ಮನೆಕ. ಅದ್ ಮಾತ್ರ ಏನು ಕೇಳಿರೋದು ನಮ್ಕ, ಎಮ್ಮೆ ಇಟ್ಕೊಂಡು ಹೋಗು ಅಂತ. ಏ ಅಂಬುಜಿ ಚಡಿ ಇಲ್ಲ ತಿಕ್ಕನ.
ಹ್ಞೂ ಚಡಿಲ್ಲ ಚಡಿಲ್ಲ, ಅವಳು ಚಡಿಲ್ಲ. ಉಪ್ಪು ಕರ್ಬಿಡಿ ಎಲ್ಲ ರೇ.
ಉಪ್ಪು ಕರ್ಬುಡಿ ಯಾಕಮ್ಮ? ನೀನು ಹೇಳಿದ್ದೆ ನಂಕ, ನಂಗೇನು ಹೇಳಿಲ್ಲ ನೀನು 50 ತಗೊಂಡೆ ಉಪ್ಪು ಕಡ್ಬಿಡಿ ಎಲ್ಲಡೆ ಅಂತ. ಓ ನಂಗೆ ಅದಕ್ಕೆ ನೋಡು ತಾಪ ಬೇಡದು ನೀನ್ ಮಾಡತ್ತೆ ತೆಳ್ಳ ನೀನು.
ಏ ಸರಸ್ವತಿ, ಸರಸ್ವತಿ.
ಓ ಏನೋ ಗಂಡ, ಬಾ.
ಬಾರೆ ಊರ್ಗ್ ಹೋಗೋಣ.
ಯಾವ ಊರ್ಕ?
ನಮ್ಮೂರ್ಗೆ, ನಮ್ಮನೆಗ ಬಾ ಹೋಗೋಣ.
ಇದೇ ನಮ್ಮೂರು, ಇದೇ ನಮ್ಮನೆ. ಇನ್ಯಾವ ಮನೆಕ ಬಡಕ್ ಕಂದ ನಾನು?
ಏ ನಾನು ನೀನು ಜೊತೆಗಿರ್ತೀರಲ್ಲ ಆ ಮನೆಕ ಬಾರೆ ಹೋಗೋಣ.
ಏ, ಇಲ್ಲ ಹೋಗೋ ಗಂಡ, ನಾನು ಬಿಡಲ್ಲ, ನಾನು ಇಲ್ಲೇ ಇರ್ತೀನಿ ನಮ್ಮ ಅಮ್ಮನ ಮನೆಗ ಇಲ್ಲ ಇರ್ತೀನಿ.
ಲೇ ನಾನು ನಿನ್ನ ಮದುವೆ ಆಗಿದ್ದೀನಿ ತಾನೆ, ಇವಾಗ ನೀನು ನನ್ನ ಜೊತೆಗಿರ್ಬೇಕು ತಾನೆ? ನಡಿ ನಡಿ ಊರ್ಗ್ ಹೋಗೋಣ ನಡಿ. ಎಲ್ಲ ಓದ್ತಾ ಇದ್ರಿ ನಾವು ಊರ್ಕ ಬಂಡಿ ಕಟ್ಕೊಂಡ್ ಬಂದಿದ್ದೀನಿ, ನಡಿ ಹೋಗೋಣ.
ಹ್ಞೂ ಬೇಡ, ಸರಸ್ವತಿ ಇಲ್ಲೇ ಇರ್ಲಿ, ನೀನು ಹೋಗು.
ಸರಸ್ವತಿ ಬಾರೆ ಹೋಗೋಣ, ಬಾ ಹೋಗೋಣ.
ಅಯ್ಯೋ ಗಂಡ, ಮಣ್ಣ ಏನೇ ಅಂತೆ ನೀನು, ನಮ್ಮ ಅಮ್ಮನ ತತ್ತೋಗಿತ್ತಾಳೆ ಅದಕ್ಕೆ ಬಾ ನೋಡ್ಕೊಂಡ್ ಬಡಿಯಾ ಅಂತ ಹೇಳ್ಬಿಟ್ಟು ಕಡ್ಕೊ ಹೋದೆ. ನಿಮ್ಮ ಅಮ್ಮನವ್ರೆ ಗುನ್ಕಂದಂಗೆ ಹಂಗೆ ಅವಳೆ ದೊಡ್ಡದು ದುಂದುಕಲ್ಲು ಎತ್ತಾತಿಡು ನಿಮ್ಮ ಅಮ್ಮನ ತತ್ವ ಅಲ್ಲ. ಇವಾಗ ಯಾರ ಮೇಲೆ ಹೇಳ್ತೀಯ ನೀನು? ಆ ನೀನ್ ಹೇಳೋದೆಲ್ಲ ಸುಳ್ಳು ಮಾತುಗಳಂತೆ. ನಾನು ದತ್ತು, ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ, ನಾನು ಇಲ್ಲೇ ಇರ್ತೀನಿ ಹೋಗು.
ಬಾ ಸರಸ್ವತಿ ಹೋಗೋಣ, ಹಂಗೆಲ್ಲ ಅನ್ಕೊಡ್ತು, ಬಾ ಹೋಗೋಣ.
ಬಿಡಲ್ಲ ನಾನು, ನಾನು ಬಿಡಲ್ಲ.
ಸರಿ ಹೋಗ್ಲಿ ಬಾ, ನಿಮ್ಮ ಅಮ್ಮನ ಕೂಗ್ತಾಳೆ ಬಾ ನಿಮ್ಮಿಬ್ಬರನ್ನು.
ಸರಸ್ವತಿ ನೀನು ಹೋಗಬೇಡ, ಅವನ್ನೆಲ್ಲ ಸುಳ್ಳು ಹೇಳ್ತಾನೆ. ಎಮ್ಮೆ ಕಟ್ಟು ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನೇ ತಾನೇ ಹೇಳಿದ್ದಿಲ್ಲೇ ಗೊತ್ತಕ್ಕ ಗೊತ್ತಕ್ಕೆ ನಾನು ಎಮ್ಮೆ ಕಟ್ಟಿದ್ದೀನಿ, ಇವಾಗ ಇಟ್ಕೊಂಡೋಗಿ ಆಲೆ ನಂಗೆ ಕರಿತಾವಳ ಏನೋ. ಇವನ್ನೆಲ್ಲ ಸುಳ್ಳು ಹೇಳ್ತಾನೆ, ಅವ್ನ ಮಾತುಗಳೆಲ್ಲ ಕೇಳಬೇಡ ಸರಸ್ವತಿ ನೀನು.
ಬಾ ಮನ್ಕೋಗಣ ಬಾ ಹೋಗ್ಲಿ.
ಬೇಡ ನಾವು ಉಪ್ಪು ಕಾಪುಡಿ ಹಾಕೊಂಡ್ ತಿನ್ನೋಣ.
ಹ್ಞೂ ನಡಿ, ಸರಿ ಆಯ್ತು ಹೋಗ್ ನಡಿ.